ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಬಂದು ಲಾಸ್ಟ್ ಡೇ ಟ್ರಿಪ್ ಆಗಿರುತ್ತೆ. ಎಲ್ಲೆಲ್ಲಿ ಹೋದ್ವಿ, ಏನೆಲ್ಲ ಆಯಿತು ಅನ್ನೋದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ.
ಶರ್ಟ್ ಅಲ್ಲ ಅದು, ಅದು ಶರ್ಟ್ ಅಲ್ಲ,
ಹ್ಮ್ ಶರ್ಟ್ ಎಲ್ಲ ಪೇಂಟ್ ಹಾಕಿ
ಪೇಂಟು ಮಗ್ನೆ
ಅವ್ರ ಶರ್ಟ್ ಹಾಕೊಂಡಿಲ್ಲ, ಪೇಂಟ್ ಹಾಕೊಂಡಿಲ್ಲ, ಬರೀ ಚಡ್ಡಿ ಹಾಕೊಂಡು.
ಸೇ ನೋಡ್ದ್ಯಾ ಹೆಂಗೆ?
ಆಲ್ಮೋಸ್ಟ್ ಹೊಟ್ಟೆ ಹೊಟ್ಟೋಗಿದೆ, ಮೇ ಬಿ ಮಾಡ್ಕೊಂಡ್ ಬಂದಿರ್ಬೇಕು. ಹ್ಞೂ, ಡ್ಯಾನ್ಸ್ ಆಡ್ಕೊಂಡು.
ಡ್ಯಾನ್ಸ್ ಮಾಡ್ಕೊಂಡ್ ಬಂದಿರ್ಬೇಕು.
ಹ್ಮ್ ನೋಡಿ ಇಲ್ಲೇ ಡ್ಯಾನ್ಸ್ ಮಾಡ್ತಾರವರು ಫುಲ್. ನಿದ್ದೆ ಮಾಡೋ
ಕುಕ್ಕೆ ಸುಬ್ರಹ್ಮಣ್ಯದಿಂದ ನಾವು ನೆಕ್ಸ್ಟ್ ಹೊರಟಿದ್ದು ಉಡುಪಿಗೆ. ಅಂದರೆ ಪ್ರತಿ ವರ್ಷ ಉಡುಪಿಗೆ ನಾವು ಹೋಗ್ತಾ ಇದ್ವಿ ಮೊದಲು. ಈ ಕೋವಿಡ್ ಬಂದಾಗಿಂದ ನಾವು ಹೋಗಲೇ ಇಲ್ಲ. ಆಮೇಲೆ ಮತ್ತೆ ಇವಾಗ ಲಾಸ್ಟ್ ಇಯರಿಂದ ಹೋಗ್ತಾ ಇರೋವಂಥದ್ದು. ಆದರೆ ಲಾಸ್ಟ್ ಇಯರ್ ಯಾವಾಗಲೂ ಒಂದ್ಸರಿ ಹೋಗಿದ್ವಿ. ನನಗಂತೂ ಉಡುಪಿಗೆ ಬಂದು ಮುದ್ದಾದ ನಮ್ಮ ಕೃಷ್ಣನ ನೋಡಿದರೆ ನನಗೇನೋ ಒಂದು ಸಮಾಧಾನ. ಏಕೆಂದರೆ ನನ್ನ ಮಗನಿಗೆ ಅನ್ನಪ್ರಾಶನ ಮಾಡಿಸಿದ್ದು ಇಲ್ಲೇ. ಹಾಗೆ ಅವನು ಹೊಟ್ಟೆಲಿದ್ದಾಗ ಆರೋಗ್ಯವಾಗಿ ಮಗು ಹುಟ್ಟಲಿ, ಚೆನ್ನಾಗಾಗಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡಿದ್ದು ಕೂಡ ನಾನು ಶ್ರೀಕೃಷ್ಣನೇ. ಹಾಗಾಗಿ ಪ್ರತಿ ವರ್ಷ ಆದಷ್ಟು ಬರೋದಕ್ಕೆ ಟ್ರೈ ಮಾಡ್ತಾನೇ ಇರ್ತೀವಿ. ಬಟ್ ನಮ್ಮದೇನಿಲ್ಲ, ನಾವು ಹೆಣ್ಮಕ್ಳು ರೆಡಿ ಇರ್ತೀವಿ, ಕರ್ಕೊಂಡು ಹೋಗ್ತಾರೆ ಮನೆಯವರು ಅಂದರೆ ಅವ್ರು ಫ್ರೀ ಆಗಬೇಕಷ್ಟೇ. ಈ ಸರಿ ಹೇಗೂ ಇಷ್ಟು ದೂರ ಬಂದಿದ್ದೀವಲ್ಲ, ಹಾಗೆ ದರ್ಶನ ಮಾಡಿ ಹೋಗ್ಬಿಡೋಣ ಅಂತ ಅಂದ್ಕೊಂಡು ಕುಕ್ಕೆಯಲ್ಲಿ ಬೇಗ ಬೇಗನೆ ನಮಗೆ ದರ್ಶನ ಆಯಿತು. ಮತ್ತು ಅಲ್ಲಿಂದ ನಾವು ಉಡುಪಿಗೂ ಕೂಡ ಬೇಗನೆ ರೀಚ್ ಆದ್ವಿ. ಹಾಗೆ ಇಲ್ಲೂ ಕೂಡ ಏನು ನಮಗೆ ದರ್ಶನ ಮಾಡೋದಕ್ಕೆ ಟೈಮ್ ತೊಗೊಂತು ಅನ್ನೋಂಗಿಲ್ಲ, ಬೇಗ ಬೇಗನೆ ಆಯಿತು. ಎಲ್ಲೂ ಕೂಡ ಅಷ್ಟೊಂದು ರಶ್ ಅನ್ನೋ ಥರ ಏನು ಫೀಲ್ ಇರಲಿಲ್ಲ, ಆರಾಮಾಗಿ ದರ್ಶನ ಮಾಡ್ಕೊಂಡ್ವಿ. ಹಾಗೆ ನನ್ನ ಮಗನ ಬರ್ತಡೇ ದಿನವೂ ಪೂಜೆ ಮಾಡಿಸೋದಕ್ಕೂ ಪೂಜೆಗೂ ಕೂಡ ಇಲ್ಲಿ ಕೊಟ್ಟೆ.
ಎಲ್ಲಿ ಚಿಂಟು ಮುಟ್ಬೋದಂತ ಅಲ್ಲಿ ಚಿಂಟು ಪಾರ್ಥ ಅಲ್ಲಿ ಮುಟ್ಟು ಆ ಕಡೆ ಆ ಕಡೆ ಹೋಗುವ ನೀನು ಮುಟ್ಟವ ಮುಟ್ಟೋಗಲ್ಲಿ ಬಾಯಿ ಬೆರಳು ಹಾಕೊಂಡು ಯಾಕೆ ಥೋ ತೆಗಿ, ಏನಾದ್ರೂ ಒಂದು ಮಾಡ್ತಾ ಇರ್ತೀವಿ. ಹೋಗಲ್ಲಿ ಮುಟ್ಟೋಗು, ಮುಟ್ಟೋಗಲ್ಲಿ ಹೋಗ್ ಮುಟ್ಟೋಗು, ಹೋಗಲ್ಲಿ. ಭಯನ ಏನಾಗಲ್ಲ, ಹೋಗಲ್ಲಿ ನೋಡಲ್ಲಿ. ಆ ರೀ ಇವ್ನು ಇಟ್ಕೊಂಡು ಮುಟ್ಸ್ರಿ, ಇವ್ನು ಎದ್ರುಕೊಂಡಾನೆ ಇಲ್ಲಿ ನೋಡಿ, ಹೋಗು. ಈ ಕಡೆನೂ ಇದೆ, ಇಲ್ಲೂ ಇದೆ ಫುಲ್ಲು. ಬಾರೋ ಪಾರ್ಥ, ಏನು ಮಾಡಲ್ಲಂತೆ ಕಣೋ ಮಗನೇ. ಇದೆ ಎಷ್ಟೊಂದಿದೆ ಎಲ್ಲ ಹಸುಗಳು.
ಏಳು ಐದು ಗಂಟೆಗೆ ಕೃಷ್ಣನ ಹತ್ರ ಹೋಗ್ತಾಳೆ ಪೂಜೆ.
ಹೌದಾ?
ಏನ್ ಮಾಡಿ ಬರ್ತಾರೆ ಇವರು?
ಕೃಷ್ಣನ ಹತ್ರ ಪೂಜೆಗೆ ಹೋಗ್ತಾಳೆ ಬೆಳಿಗ್ಗೆ, ದೇವಸ್ಥಾನದ ಒಳಗಡೆ ಹೋಗ್ತಾಳೆ, ಪೂಜೆ ಮಾಡಿಸ್ಕೊಂಡು ಬರ್ತಾಳೆ.
ಹೌದ್ರಾ? ವಾ,
ಅಲ್ಲಿಂದ ಪುಟ್ಟ ಪುಟ್ಟಾಗಿದ್ದಾಳೆ ನೋಡು, ಏನು ಗಾಬರಿಲ್ಲ, ಒಳ್ಳೆ ಹೋಗಿ ಬರ್ತಾಳೆ ಅವಳು ಮೆಲ್ಲ ಮೆಲ್ಲ ಮೆಲ್ಲ.
ಹಾ ಹಾ, ಮೆಲ್ಲ ಹೋಗಿ.
ಎಲ್ಲಾ ಜಾತಿ ಇದ್ದಾಳೆ.
ಹೌದು, ಎಲ್ಲ ಇದೆ. ಹಳ್ಳಿಕಾರ್ ಇದೆ, ನಾಟಿ ಇದೆ, ಗೀರ್ ಇದೆ.
ಆಂಧ್ರ ಆಂಧ್ರ.
ಒಂಗಲ್ ಅದು ಆಂಧ್ರ, ಅದು ಒಂಗಲ್.
ನನ್ನ ಮಗನಿಗಂತೂ ಹಸುಗಳು ಅಥವಾ ಬೆಕ್ಕು, ನಾಯಿ, ಪ್ರಾಣಿಗಳು ಅಂದ್ರೇ ಅವನಿಗೆ ತುಂಬ ಇಷ್ಟ. ಅವ್ನು ಯಾವುದಕ್ಕೂ ಹೆದರ್ಕೊಳ್ಳಲ್ಲ. ಬಟ್ ನನಗೆ ತುಂಬ ಭಯ ಆಗುತ್ತೆ ಆ ಥರ ಎಲ್ಲ ಅವನು ಹೋಗಿ ಮುಟ್ಟೋದಕ್ಕೆ ಮಾಡೋದಕ್ಕೆ. ನಾನು ಬೇಡ ಬೇಡ ಅಂತ ಹೇಳ್ತೀನಿ. ಆದರೆ ಇದು ಬಂದು ಕೃಷ್ಣನ ದೇವಸ್ಥಾನದ ಒಳಗಡೆ ಇರುವಂಥ ಗೋಶಾಲೆ. ಅಲ್ಲಿ ಇರುವಂಥವ್ರು ಏನಿರ್ತಾರೆ ಅವ್ರು ಹೇಳಿದರು, ಇಲ್ಲಿರೋ ಯಾವ ಹಸುನೂ ಕೂಡ ನಿಮಗೆ ಏನೂ ಮಾಡೋದಿಲ್ಲ, ಗುಮ್ಮತ್ತೆ ಅನ್ನೋದೆಲ್ಲ ಏನೂ ಇಲ್ಲ, ನೀವು ಆರಾಮ್ಸೆಗೆ ಹೋಗಿ ಎಲ್ಲ ಹಸುನೂ ಮುಟ್ಬೋದು, ಏನೂ ಮಾಡಲ್ಲ ಅಂತ ಅವ್ರು. ಬಟ್ ಅವ್ರು ಏನೇ ಹೇಳಿದ್ರು ಮೂಕ ಪ್ರಾಣಿಗಳು ಪಾಪ ಯಾವ ಟೈಮಲ್ಲಿ ಯಾವ ಅವರ ಒಂದು ಮೂಡ್ ಯಾವ ರೀತಿ ಇರುತ್ತೆ ಏನು ಅಂತ ಗೊತ್ತಿಲ್ಲ. ನಾವು ಹೋಗಿ ಅವ್ರಿಗೆ ಹಿಂಸೆ ಮಾಡೋದ್ರಿಂದ ಏನಾದರೂ ತೊಂದರೆ ಆಗುತ್ತೆ ಅನ್ನೋ ಒಂದು ಇದಕ್ಕೆ ಮಕ್ಕಳಿಗೆ ಹುಷಾರು ಕೊಂಡ್ರೆ ಹುಷಾರು. ಚಿಂಟುನ ಜಾಸ್ತಿ ನಾನು ಕೂಕೊಂತ ಇದ್ದೆ, ಮುಟ್ಬೇಡ ದೂರದಿಂದನೇ ನೋಡು ಅಂತ. ಬಟ್ ಅವ್ನು ನನ್ನ ಮಾತು ಕೇಳ್ದೇ ಹೋಗಿ ಎಲ್ಲ ಹಸುಗಳ್ನು ಮುಟ್ಟಿ ಅದ್ರ ಮೈ ಸವರಿ ಅದಕ್ಕೆ ಹುಲ್ಲೆಲ್ಲ ಹಾಕಿ ಬಂದ. ಆಮೇಲೆ ಇಲ್ಲಿ ಹಾಗೆ ಎಲ್ಲ ರೀತಿಯ ದೇವ್ರದ್ದು ಒಂದು ಅವತಾರದ ಒಂದು ವಿಗ್ರಹಗಳದ್ದು ಎಲ್ಲ ರೆಡಿ ಮಾಡಿಟ್ಟಿದ್ರು, ಪಿಕ್ಚರ್ಸ್ನ ಮೋಡ್ಗಳೆಲ್ಲ ರೆಡಿ ಮಾಡಿಟ್ಟಿದ್ರು. ಇಲ್ಲಿ ಕೂಡ ಶ ಸರಸ್ವತಿ ಪೂಜೆ ಏನೋ ಆಗ್ತಾಯಿತ್ತು. ಅಂದರೆ ಉಡುಪಿಯಲ್ಲಿ ಉಚ್ಚಲ ಶಾರದಾ ಅಂತನ ಏನೋ ಮೆನ್ಷನ್ ಮಾಡಿದ್ರು ಫ್ರೆಂಡ್ಸ್ ಆ ಬೋರ್ಡಲ್ಲಿ, ನಂಗೆ ನೆನಪಾಗ್ತಿಲ್ಲ. ಒಟ್ಟಿನ ಶಾರದಾ ಪೂಜೆ ಅಂತೂ ತುಂಬ ಗ್ರ್ಯಾಂಡಾಗೆ ಮಾಡ್ತಾಯಿದ್ರು ಇಲ್ಲಿ. ಜೊತೆಗೆ ಮಂಗಳೂರು ಸೈಡ್ ದಸರಾನೂ ಕೂಡ ಫೇಮಸ್ಸಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ರು. ನಾನು ಫಸ್ಟ್ ಟೈಮ್ ನಾನು ಮಂಗಳೂರಲ್ಲಿ ದಸರಾನ ಈ ಲೆವೆಲ್ಲಿಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನೋಡಿದ್ದು. ಅಂದರೆ ಪೂರ್ತಿ ನೋಡೋಕ್ಕಾಗಿಲ್ಲ, ರೋಡಲ್ಲಿ ಹೋಗ್ತಾ ಬರ್ತಾ ಹಾಗೆ ನೋಡ್ಕೊಂಬಂದಿದ್ದಂಥದ್ದು. ಎಲ್ಲೆಲ್ಲಿ ನೋಡಿದ್ರು ದೊಡ್ಡ ದೊಡ್ಡ ಬ್ಯಾನರ್ಗಳು, ಶಾರದಾದು, ಶಾರದಾಂಬದು, ಆಮೇಲೆ ಅಲ್ಲಿ ಮತ್ತು ಪ್ರತಿ ಒಂದೊಂದು ಲಕ್ಷ್ಮೀ ದೇವಸ್ಥಾನದಲ್ಲೂ ಆ ಪೂಜೆಗೆ ರೆಡಿ ಮಾಡಿರೋಂಥದ್ದಾಗ್ಬೋದು. ಆಮೇಲೆ ರೋಡಲ್ಲಂತೂ ಫುಲ್ಲು ಲೈಟಿಂಗ್ ಅರೇಂಜ್ಮೆಂಟು. ನನಗಂತೂ ಫಸ್ಟ್ ಟೈಮ್ ಈ ಥರ ಲೈಟಿಂಗ್ಸ್ ಅರೇಂಜ್ಮೆಂಟಲ್ಲಿ ನಾನು ಬಂದಿರೋದು ಅಂತಂದರೆ. ಇವಾಗ ಉಡುಪಿಯಲ್ಲೂ ದರ್ಶನ ಎಲ್ಲ ಆಯಿತು. ಆಮೇಲೆ ಸ್ವಲ್ಪ ಅಲ್ಲೇ ಕೂತಿದ್ದು ನೋಡಿ, ಆಮೇಲೆ ನಾವು ಇಲ್ಲಿ ಇಲ್ಲಿಂದ ಅಂದರೆ ಉಡುಪಿಯಿಂದ ಕೃಷ್ಣನ ದೇವಸ್ಥಾನದಿಂದ ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರಲ್ಲಿ ಇಲ್ಲೊಂದು ಲಕ್ಷ್ಮೀ ದೇವಸ್ಥಾನ ಇದೆ ಅಂತ ಹೇಳಿದ್ರು. ಅಲ್ಲಿಗೆ ಹೋಗಿ ಬನ್ನಿ ಅಂತ ಅಲ್ಲಿನ ಪುರೋಹಿತರೇ ಒಬ್ಬರು ಹೇಳಿದ್ರು. ಸರಿ ಅಂತ ಹೇಳಿ ಬಂದ್ವಿ.
ಉಡುಪಿಯಲ್ಲಿ ನಿಜವಾಗ್ಲೂ ಕೃಷ್ಣನ ಅಲಂಕಾರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ಒಂದು ದರ್ಶನ ಆಯಿತು. ಇವತ್ತು ಉಡುಪ್ ಕೃಷ್ಣನಿಗೆ ಮಹಿಷಾಸುರ ಮರ್ದಿನಿ ಅಲಂಕಾರ ಮಾಡಿದರು, ಚೆನ್ನಾಗಿತ್ತು. ಇವಾಗ ನಾವು ಬಂದಿರೋದು ಯಾವುದಮ್ಮ? ನಾವು ಬಂದಿರೋದು ಕೂಡ ಮಹಿಷಾಸುರ ಮರ್ದಿನಿ ಅಂತಲೇ ಅಲ್ಲಿ ಮೇನ್ ನೇಮ್ ಹಾಕಿದ್ದು. ಕಾ ಹೆಸರು ದೇವ್ರಿಗೆ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಚೆನ್ನಾಗಿದೆ ಮಾತ್ರ ಇದು ಕೂಡ. ಫುಲ್ ಸುತ್ತ ಹೇಗಿದೆ ಫುಲ್ ಲೈಟಿಂಗ್ಸ್ ಅಲಂಕಾರ. ಕಡಿಯಾಳಿ ಶ್ರೀ ಮಹಿಷಮರ್ದಿನಿ ದೇವಸ್ಥಾನ ಹಬ್ಬಕ್ಕೆ ಫುಲ್ ಅಲಂಕಾರ ಆಗಿರೋದು ಅಲ್ವಾ? ಇಲ್ಲಿ ನೋಡಿ, ಇಲ್ಲಿ ಪಾಪು, ಇಲ್ಲಿ ಸುತ್ತ ವಿಗ್ರಹ ಇದೆ ನೋಡಿ.
ಅವತಾರ.
ಹ್ಮ್
ಎಷ್ಟೋ ವರ್ಷಗಳಿಂದ ಬರ್ತಾ ಇದ್ದೀವಿ ಉಡುಪಿಗೆ, ಒಂದು ದಿನವೂ ಈ ದೇವಸ್ಥಾನಕ್ಕೆ ಬಂದೇ ಇರಲಿಲ್ಲ. ಅಂದರೆ ನಾವು ಮೇಯ್ನ್ ರೋಡಲ್ಲೇ ನೋಡ್ಬೋದು ಈ ದೇವಸ್ಥಾನನ. ಬಟ್ ಏನು ಅಂದರೆ ದಸರಾ ಟೈಮಲ್ಲಿ ಮಾತ್ರ ಹೆಣ್ಣು ದೇವ್ ಹೆಣ್ಣು ದೇವ್ರು ಏನೇನಿರುತ್ತೆ ಅಲ್ಲೆಲ್ಲ ಹೋಗಬೇಕು ಅಂತ ಪುರೋಹಿತರು ಹೇಳ್ತಾಯಿದ್ರು. ಯಾಕಂದರೆ ಪ್ರತಿಯೊಂದು ಹೆಣ್ಣು ದೇವರಲ್ಲೂ ದೇವಸ್ಥಾನಗಳಲ್ಲೂ ಕೂಡ ತುಂಬ ಆಡಂಬರವಾಗಿ ಅಲಂಕಾರ, ಲೈಟಿಂಗ್ಸು ಎಲ್ಲನೂ ಕೂಡ ಮಾಡಿರ್ತಾರೆ ಅಂತ ಹೇಳ್ತಿದ್ರು. ಇನ್ನೂ ಒಂದು ಲಕ್ಷ್ಮೀ ದೇವಸ್ಥಾನನೂ ಕೂಡ ಅವ್ರು ಮೆನ್ಷನ್ ಮಾಡಿದ್ರು ಹೋಗಿ ಅಂತ. ನಾವು ಈ ದೇವಸ್ಥಾನಕ್ಕಷ್ಟೇ ಹೋಗಿದ್ದು. ಒಳಗಡೆ ಅಂತೂ ಅಮ್ಮನವ್ರನ್ನ ನೋಡೋದಕ್ಕೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಒಳಗಡೆನೂ ಅಷ್ಟೇ ದೇವಸ್ಥಾನ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ ನಂತರ ದೇವ್ರ ದರ್ಶನ ಅಲ್ಲೂ ಕೂಡ ಆಯಿತು, ಎಲ್ಲ ಮುಗಿಸ್ಕೊಂಡ್ವಿ. ಹಾಗೂ ನೈಟ್ ಉಡುಪಿಲೇ ಸ್ಟೇ ಆಗೋಣ ಅಂದ್ಕೊಂಡ್ವಿ. ಆದರೆ ಟೈಮ್ ಆಗ್ತಾಯಿತ್ತು. ಮನೆಯವರೆಲ್ಲ ಹೊರಟ್ಬಿಡೋಣ ಬಿಡು ಬೆಂಗಳೂರಿಗೆ ಅಂತ ಅಂದರು. ಆನಂತರ ಅವ್ರಿಗೆ ಪಾಪ ಕಾರ್ ಡ್ರೈವಿಂಗ್ ಮಾಡೋದು ಸ್ವಲ್ಪ ದೂರ ಹೋಗ್ತಾ ಇದ್ದಂಗೆ ಅವ್ರಿಗೆ ಕಷ್ಟ ಆಗಕ್ಕೆ ಶುರುವಾಯಿತು. ಯಾಕಂದರೆ ಹೆವಿ ಟ್ರಾಫಿಕ್ ಇತ್ತು ಫ್ರೆಂಡ್ಸ್. ಉಡುಪಿ ಮತ್ತು ಮಂಗಳೂರು ಸೈಡ್ ಏನಿತ್ತು, ಇವಾಗ ದಸರಾದು ಒಂದು ಸೆಲೆಬ್ರೇಷನ್ ನಡೀತಾ ಇರೋದ್ರಿಂದ ಸ ಎಲ್ಲೂ ನಮಗೆ ರೂಮು ಕೂಡ ಸಿಗ್ತಾ ಇರಲಿಲ್ಲ. ಎಲ್ಲ ಕಡೆ ರೂಮ್ ಹೋದರು ರೂಮೆಲ್ಲ ಬುಕ್ ಆಗೋಗ್ಬಿಟ್ಟಿದ್ವು. ಮತ್ತು ಒಂದು ಸ್ವಲ್ಪ ದೂರ ಅಷ್ಟೇ ನಮಗೆ ಫ್ರೀ ಅಂತ ಅನ್ನೋ ಥರ ಇತ್ತು. ಕೆಲವೊಂದು ಕಡೆ ಅಂತೂ ದೇವಸ್ಥಾನಗಳ ಹತ್ರ ಬರ್ತಾ ಇದ್ದಂಗೆ ಲೈಟಿಂಗ್ ಅರೇಂಜ್ಮೆಂಟ್ ಜೊತೆಗೆ ಹೆವಿ ಟ್ರಾಫಿಕ್ಕು ಕೂಡ, ಸುಮಾರು ಹೊತ್ತು ಟ್ರಾಫಿಕಲ್ಲಿ ನಿಂತಿದ್ದೀವಿ. ಹೈವೇಯಲ್ಲೇ ಕೂಡ ಕಾರ್ಗಳ್ನೆಲ್ಲನೂ ಕೂಡ ಒಂದು ಸೈಡ್ ಫುಲ್ಲು ಸುಮಾರು ಒಂದು ಐದಾರು ಕಿಲೋಮೀಟ್ರಷ್ಟು ದೂರದವರೆಗೂ ನಿಲ್ಲಿಸ್ಬಿಟ್ಟಿದ್ರು. ಅಷ್ಟು ದೂರನೂ ಕೂಡ ಫುಲ್ ಟ್ರಾಫಿಕ್ ಜಾಮ್ ಆಗಿತ್ತು. ನಾವು ಹಾಗೂ ಈ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ ಎಲ್ಲೂ ಕೂಡ ನಮಗೆ ಜಾಗ ಇರಲಿಲ್ಲ. ಆ ನಂತರ ನಾವು ಬಂದಿದ್ದು ಮಂಗಳೂರಿಗೆ. ಸರಿ, ಮಂಗಳೂರಲ್ಲೇ ರೂಮ್ ಮಾಡ್ಕೊಂಡು ಉಳ್ಕೊಳ್ಳೋಣ, ಬಟ್ ಇಲ್ಲ ಅದು ಇಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ನಮ್ಮ ಮನೆ ಫ್ರೆಂಡ್ ಏನೋ ರೆಫರ್ ಮಾಡಿದರು ಈ ಹೋಟೆಲ್ನ ಅಂತ ಹೇಳಿ ಇಲ್ಲಿಗೆ ಬಂದ್ವಿ.
ಫಿಶ್ ತಿನ್ಬೇಕು, ಚಿಕನು ಮಟನ್ ಎರಡೂ ತಿನ್ನಲೇಬಾರ್ದು ಆಯ್ತಾ?
ಮಮ್ಮ ಇಲ್ಲಿ ನೋಡಮ್ಮ, ಇಲ್ಲಿ ಫಿಶ್ ಅಲ್ಲಿ ಮಮ್ಮ ಸುಕ್ಕ ಅಂತ ಕೊಟ್ಟಿದ್ದಾರೆ. ಸುಕ್ಕ ಅದರಲ್ಲಿ ಕ್ರಾಬು.
ಇಷ್ಟೊತ್ತು ಆನೇ ಮಾಡಿಲ್ಲ, ಹಿಂಗೆ ಇಟ್ಕೊಂಡಿದ್ದೀನಿ ಫುಲ್ಲು. ಹಾಂ,
ಅಮ್ಮ ನೋಡಮ್ಮ ಇಲ್ಲಿ ಕ್ರಾಬು ಸುಕ್ಕ ಅಂದ್ರೆ ಇದು ಏನೇನ್ ಬರುತ್ತೆ ಅಂತ. ಕ್ರಾಬು, ಪ್ರಾನ್ಸು, ಸ್ಕ್ವಿಡ್, ಆಮೇಲೆ ಇದು ಮರ್ವಾಯಿ,
ಅದೇ ಮರವಾಯಿ ನಾವು ಈಗ ಹೇಳಿದ್ದು,
ಅದೇ ಶೆಲ್ಸ್. ಅದು ಒಬ್ರು ಯೂಟ್ಯೂಬರ್ ತಿಂತಾರೆ ಬೆಸ್ಟ್ ಎವರ್ ಫುಡ್.
ಅದೇ ಮರವಾಯಿ ಸುಕ್ಕ.
ಅವ್ರು ನೋಡಿ ನಾವು ತಿನ್ಬೇಕಂದ್ರೆ ಇನ್ಸ್ಪಿರೇಷನ್ ಇನ್ಸ್ಪಿರೇಷನ್. ಲಾಲಿಪಾಪ್ ಇದೆ ಚಿಕನ್.
ತಿನ್ನೋದಕ್ಕೆ ಇನ್ಸ್ಪಿರೇಷನ್ ತೊಗೊತಾ ಇದ್ದೀರಾ, ಬೇರೆ ಇದಕ್ಕೂ ಎಲ್ಲದಕ್ಕೂ ಹಿಂಗೆ ಇನ್ಸ್ಪಿರೇಷನ್ ತೊಗೊಂಡು ಓದ್ಬಿಟ್ಟು ಏನಾದರೂ ಆದ್ರೆ ಆಗುತ್ತಪ್ಪ. ಹಾಂ, ತಿನ್ನೋದಕ್ಕೆ ಮಾತ್ರ ಇನ್ಸ್ಪಿರೇಷನ್ ಅಂತೆ ನೋಡಿ, ಎಷ್ಟು ಎಷ್ಟು ಚೆನ್ನಾಗಿ ಹೇಳ್ತಾವನೆ ಮಗ. ಈಗ ನಾವು ಬಂದಿರೋದು ಯಾವುದು?
ಅದೇ
ಶೆಟ್ಟಿ
Shetty lunch
ಶಂಟಿ ಸಾರಿ ಶೆಟ್ಟಿ Shetty lunch home nineteen nineteen fifty seven ಅಂತ ಏನೋ ಇತ್ತು ಅಲ್ವಾ?
ಅಪ್ಪನ ಅಮ್ಮ ಅಮ್ಮ ಅಪ್ಪನ ಫ್ರೆಂಡ್ ಒಬ್ಬ ಶೆಟ್ಟಿ ಅಂತ ಇದ್ದಾರಲ್ಲ.
yes.
S, ಅಲ್ಲಿಗೆ ಬಂದಿದ್ದೀವಿ.
ನಮ್ಮನೆ ಫ್ರೆಂಡ್ ಏನೋ ಹೇಳಿದರು ಹೋಟೆಲ್ಲು ಅಂತೇಳಿ, ಹೋಟೆಲ್ ಶೆಟ್ಟಿ ಲಂಚ್ ಅಂತ ಏನೋ ಈ ಹೋಟೆಲ್ ಹೆಸರು. ಬಂದ್ವಿ. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ನಮಗೆ ಆರ್ಡರ್ ಮಾಡೋಕ್ಕೆ ಬರಲಿಲ್ವಾ ಅಥವಾ ಇಲ್ಲಿ ಕೊಡೋದೆಲ್ಲ ಇದೇನಾ ಅಂತ ನನಗೆ ಗೊತ್ತಿಲ್ಲ. ಇದೊಂದು ಮರವಾಯಿ ಸುಕ್ಕ ಅಂತ ತೊಗೊಂಡ್ವಿ. ಈ ಒಂದು ಏನು ಒಂದು ಪ್ಲೇಟ್ ತೊಗೊಂಡ್ವಿ, ಅದು ಅದರಲ್ಲಿ ನಾವೊಂದು ಐದು ಜನ ಇದ್ದೀವಿ, ಐದು ಜನಕ್ಕೆ ಒಂದೊಂದು ಸಿಕ್ಕಿದೆ. ನೋಡಿದ್ರೆ ಒಂದು ಪ್ಲೇಟ್ ತುಂಬ ಒಂದು ಕಪ್ಪೆ ಚಿಪ್ಕೊಂಡಿದ್ವು, ಬಟ್ ಅದರಲ್ಲಿ ಎಲ್ಲರಿಗೂ ಒಂದೊಂದೇ ಸಿಕ್ಕಿದ್ದು. ಅಷ್ಟರಲ್ಲಿ ಸುಕ್ಕ ತೊಗೊಂಡಿದ್ದು. ಆನಂತರ ಚಿಕನ್ ಗೀ ರೋಸ್ಟನ್ನು ತೊಗೊಂಡ್ವಿ. ಆಮೇಲೆ ಒಂದು ಸ್ವೀಟ್ ತೊಗೊಂಡ್ವು. ಆಮೇಲೆ ಇನ್ನೂ ಬೇರೆ ಬೇರೆದೆಲ್ಲ ಆರ್ಡ್ರ್ ಮಾಡಿದ್ವಿ ಫ್ರೆಂಡ್ಸ್. ಮತ್ತು ಕೋರಿ ರೊಟ್ಟಿ ಅಂತ ಹೇಳೋದು ಅವೆಲ್ಲನೂ ಕೂಡ. ಬಟ್ ಇಲ್ಲೇನಂದರೆ ಹೊಟ್ಟೆ ಹಸ್ತಿತ್ತು ಮಕ್ಕಳಿಗೆ. ನಾವು ದೇವಸ್ಥಾನಕ್ಕೆಲ್ಲ ಹೋದ್ಮೇಲೆ ನಾನು ಹಂಗೂ ಹೇಳಿದೆ, ನಾನ್ ವೆಜ್ ತಿನ್ನೋದು ಬೇಡ, ವೆಜ್ ತಿನ್ನೋಣ, ಬೇಕಾದ್ರೆ ಮನೆಗೆ ಹೋದ್ಮೇಲೆ ಮಾಡಿದ್ರಾಯಿತು ಅಂತ. ಬಟ್ ಏನು ಅಂದರೆ ನಾವು ಬರೋದೇ ಈ ಕಡೆ ದೂರಕ್ಕೆಲ್ಲ ನಾವು ಆಲ್ಮೋಸ್ಟ್ ದೇವಸ್ಥಾನಗಳಿಗೆ ಬಂದಾಗ ಇಲ್ಲಿನ ಒಂದು ಸ್ಪೆಷಲ್ ತಿನ್ನಬೇಕು ಅಂದರೆ ನಮಗೆ ನಾನ್ ವೆಜ್ಜೇ ಇಷ್ಟ ಆಗೋದು, ವೆಜ್ ಅಷ್ಟು ಇಷ್ಟ ಆಗೋಲ್ಲ. ಹಾಗಾಗಿ ನಾನ್ ವೆಜ್ಜೇ ತಿನ್ನಬೇಕು ಅಂತ ಮಕ್ಕಳು ಮನೆಯವರೆಲ್ಲ ಹೇಳಿದ್ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ಸರಿ ಅಂತ ಹೇಳಿ ಊಟಕ್ಕೆ ಕೂತ್ವಿ. ಒಬ್ಬೊಬ್ಬರು ಒಂದೊಂದು ಆರ್ಡ್ರ್ ಮಾಡ್ಕೊಂಡ್ವಿ. ಹಾಗೆ ಈ ಹೋಟ್ಲಲ್ಲಿ ಫೇಮಸ್ ಅಂದರೆ ಚಿಕನ್ ಗೀ ರೋಸ್ಟ್ ಅಂತ ಹೇಳಿ ಹೇಳಿದರು. ಹಾಗಾಗಿ ಅದನ್ನು ಟೇಸ್ಟ್ ಮಾಡೋಣ ಅಂತ ಹೇಳಿ ಚಿಕನ್ ಗೀ ರೋಸ್ಟ್ನ ಮೆನ್ಷನ್ ಮಾಡಿದ್ವಿ. ಚಿಕನ್ ಗೀ ರೋಸ್ಟು, ಆಮೇಲೆ ಮರವಾಯಿ ಸುಕ್ಕ, ನಂತರ ಸ್ಕ್ವಿಡ್ಡು, ಪಾಂಪ್ಲೆಟ್ ಫಿಶ್ಶು ಅವೆಲ್ಲ ಏನಿತ್ತು ಎಲ್ಲ ಒಂದೇ ಥರ, ಫ್ರಾನ್ಸ್ ಗೀ ರೋಸ್ಟ್ ಎಲ್ಲನೂ ಕೂಡ ಒಂದೇ ಮಸಾಲ ಒಂದೇ ಟೇಸ್ಟ್ ಇತ್ತು ಬಿಟ್ಟರೆ ಬೇರೆ ಏನೂ ಟೇಸ್ಟು ಸಪ್ರೇಟ್ ಅಂತ ಅಂತ ಅನಿಸಿಲ್ಲ. ಜೊತೆಗೆ ನನಗೆ ಇಲ್ಲಿ ಬಂದರೆ ಕಂಪಲ್ಸರಿ ನೀವೇನಾದ್ರು ತಿನ್ನೋ ಹಾಗಿದ್ರೆ ಚಿಕನ್ ಗೀ ರೋಸ್ಟ್ ಒಂದು ತಿನ್ನಿ, ಅದು ಬಿಟ್ಟು ಬೇರೆ ಏನೂ ತಿನ್ನೋಕೆ ಹೋಗಬೇಡಿ. ನಾನು ಯಾಕೆ ಪ್ರೈಸ್ ತೋರಿಸ್ತಾ ಇದ್ದೀನಿ ಅಂತಂದರೆ ಒಂದೇ ಒಂದು ಪಾಂಪ್ಲೆಟ್ ಫಿಶ್ ಏನಿತ್ತು ಚಿಕ್ಕದಾಗಿತ್ತು, ಆ ಒಂದು ಫಿಶ್ಶಿಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಬಿಲ್ ಮಾಡಿದ್ದಾರೆ. ವರ್ತ್ ಅಂತ ಅನಿಸಿಲ್ಲ ನನಗದು.
ಊಟ ಏನೇನು ತಿಂದ್ವಿ ಅಂತ ವೀಡಿಯೋನೇ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ
ತಿನ್ನ ಹರಿನಲ್ಲೆಲ್ಲ ಎಗರಿಸ್ಬಿಟ್ಟು
ಅಲ್ಲ ಮೊಬೈಲಲ್ಲಿ ಬ್ಯಾಟ್ರಿ ಬೇರೆ ಡೌನ್ ಆಗಿದೆ, ಬ್ಯಾಟ್ರಿ ಇಲ್ಲ.
ಹೌದು.
ಜೊತೆಗೆ ನಮ್ಮ ಪಾರ್ಥ ಒಂದು ತಿಂದರೆ ಒಂದು ತಿನ್ನಲ್ಲ, ಏನು ಮಾಡೋದು?
ಹಾ
ಅದರಲ್ಲಿ ಸ್ಕ್ವಿಡ್ ತಿಂದ್ವಿ, ಮರುವಾಯಿ ತಿಂದ್ವಿ, ಫಿಶ್ಶು ಒಂದು ಫಿಶ್ ಫ್ರೈ,
ಮರುವಾಯಿ ಅಂದ್ರೆ ಕಪ್ಪೆ ಚಿಪ್ಪು.
ಮರುವಾಯಿ, squid, chicken ghee roast, prawns ghee roast, ಆಮೇಲೆ ನಮ್ಮ ಪಾರ್ಥಂಗೆ ಕೇರಳ ರೋಟಿ, ಕೇರಳ ರೊಟ್ಟಿ ತಾನೇ ಅವ್ನು ತಿಂದಿದ್ದು ಅವನು ಪರೋಟ, ಕೇರಳ ಪರೋಟ. ನಾವು ನಾವು ತಿಂದಿದ್ದು ನಾವೆಲ್ಲ ಗೀ ರೋಸ್ಟ್ ಅಲ್ಲ, ಗೀ ರೈಸು, ಇನ್ನೊಂದೇದು ಕೋರಿ
ಗೀ ರೋಸ್ಟ್
ಮತ್ತೆ
ಕೋರಿ ರೊಟ್ಟಿ,
ರೊಟ್ಟಿ, ಕೋರಿ ರೊಟ್ಟಿ.
ಇನ್ನೊಂದು ಕೋರಿ ರೊಟ್ಟಿ, ಅದಾದ್ಮೇಲೆ ಪರೋಟ.
ಕೋರಿ ರೊಟ್ಟಿ, ಕೋಳಿ ರೊಟ್ಟಿ ಅಲ್ಲ ಕಣೆ, ಕೋರಿ ರೊಟ್ಟಿ.
ಪರೋಟ.
ಬಾ ಈಗ ಮಾತಾಡೋಣ.
ಮೂತಿಗೆ ಹೇಳುತ್ತೆ.
ಈಗ ನಾವು ಇಲ್ಲಿದೆ ಅದು ಪಬಾಸ್, ಇಲ್ಲಿ ಕಾಣಿಸ್ತಲ್ಲ ಪಬಾಸ್ ಐಸ್ ಕ್ರೀಮ್.
ಪಪ್ಪ ಐಸ್ ಕ್ರೀಮ್.
ಊಟ ಚೆನ್ನಾಗಿತ್ತು ಫ್ರೆಂಡ್ಸ್, ಬಿಲ್ಲು ಅಷ್ಟೇ ಇತ್ತು, ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಸ್ಕ್ವಿಡ್ ಫಸ್ಟ್ ಟೈಮ್ ತಿಂದಿದ್ದು, ಬಟ್ ಏನು ಪ್ರಾಬ್ಲಮ್ ಆಯಿತು ಅಂದರೆ ಸ್ಕ್ವಿಡ್ಡು ಆಮೇಲೆ ಚಿಕನ್ನು, ಪ್ರಾನ್ಸು. ಹಾಂ,
ಫೋನ್ ಕೊಡ್ತೀರಮ್ಮ ಒಂದು?
ಮಾವನ ಫೋನ್ ನನ್ನ ಹತ್ರ ಅಲ್ಲಿದೆ. ನೆಮ್ಮದಿಯಾಗಿ ವೀಡಿಯೋ ಮಾಡೋಕ್ಕೂ ಬಿಡ್ತಲ್ಲ ಫ್ರೆಂಡ್ಸ್ ನಮಗೆ.
ಊಟ ಚೆನ್ನಾಗಿತ್ತು, ಬಟ್ ಏನು ಪ್ರಾಬ್ಲಮ್ ಆಯಿತು ಅಂದರೆ
ಚಿಕನು, ಪ್ರಾನ್ಸು, ಸ್ಕ್ವಿಡ್
ಚಿಕನ್ನು, ಪ್ರಾನ್ಸು ಮತ್ತು ಸ್ಕ್ವಿಡ್ಡು ಮೂರು
ಹೀರೋಸ್ ತೊಗೊಂಬಿಟ್ವಿ. ಅದು
ಒಂದೇ ಟೇಸ್ಟ್, ಒಂದೇ ಮಸಾಲ, ಒಂದೇ ಟೇಸ್ಟ್.
ಅದು ಟೆಕ್ಸ್ಚರ್ ಮಾತ್ರ ಡಿಫ್ರೆಂಟ್. ಪ್ರಾನ್ಸ್ ಬೇರೆ ಥರ, ಅದು ಬೇರೆ ಥರ, ಎಲ್ಲ ಒಂದೇ ಮಸಾಲ.
ಕೊಡಲಿ ಬೇಗ, ಪಟ ಪಟ ಕೊಡ್ತಾರ ಅವರು.
ಹೀರೋ ಕೊಟ್ಟರು ಆಲ್ರೆಡಿ ಅವ್ರು ಅಲ್ಲೇ ಎರಡು ತಗೊಂಡ್ರು.
ಹಾಂ, ಹೌದಾ?
ಮೇರಿ ನೋಡಕ್ಕೆ
ಗಡ್ಬಡ್, ಮನ್ಮು, ಟ್ರಿಪಲ್ ಸಂಡೆ, ಟ್ವಿಸ್ಟರ್ ಎರಡು.
ಟ್ವಿಸ್ಟ್ ಅವ್ರು ಇವರಿಬ್ರಿಗೆ ಅದೇ ಮೊದಲೇ ಟ್ವಿಸ್ಟ್ ಆಗಿದ್ದಾರೆ ಇಬ್ರು, ಇನ್ನೂ ಒಂದೊಂದಷ್ಟು ಟ್ವಿಸ್ಟ್ ಆಗ್ಬಿಡ್ಲಿ ಅಂತ ಅಲ್ವಾ?
ಹಾ
ಪಬಾನ್ ತ್ರೀ ಫೈವ್ ಅನೌನ್ಸ್ ಮಾಡ್ತಾರೆ, ಆಮೇಲೆ ಹೋಗಿ ಹೋಗಿ ತಗೋಬೇಕು. ಈ ಲೆವೆಲಿಗೆ ಐಸ್ ಕ್ರೀಮ್ಗೆ ಕ್ಯೂ ಇಲ್ಲಿ ಮಂಗಳೂರಲ್ಲಿ. ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀವಿ ನಾವು ನಮ್ಮ ರಿವ್ಯೂನ.
ಅದೇ
ನಾವು ಟೇಸ್ಟ್ ನೋಡಿ.
ಆಮೇಲೆ
ಬಟ್ ಜನ ನೋಡಿದ್ರೆ ಏನು ಬರ್ತಾವ್ರೆ. ಟೈಮ್ ಎಷ್ಟು ಇವಾಗ? ಹತ್ತು ಗಂಟೆನಾ ರೀ? ಹಾಂ,
ಆದ್ರೆ ಮಾಡ್ಬೇಕಂತ ಕಾಣುತ್ತೇನೆ.
boss full lightings lightings lightings. ನಮ್ಮ
ಆಯ್ತು ಮಾಮ ಅಲ್ಲಿ ನಮ್ದು ಟ್ವಿಸ್ಟರ್ ನೋಡಿ ಇಲ್ಲಿ ಹಿಂಗಿದೆ.
ನಮ್ಮದು ಮ್ಯಾನ್ಮೋ, ನಮ್ಮದು ಟ್ವಿಸ್ಟರ್ ಇವ್ರದ್ದು, ನನ್ನ ಮಗಳದು
ಇಲ್ಲ ನೋಡಿ ಬರ್ದಿದೆ ಟ್ವಿಸ್ಟರ್ ಟ್ರಿಪಲ್ ಸಂಡೆ.
ತ್ರಿಬಲ್ ಸಂಡೇ ಅವ್ರದ್ದು. ನಮ್ಮ
ಸಂಡೆ ಮೂರ್ ಸತಿ ತಿನ್ಕೋ.
ಎಷ್ಟು ಜನ ಇದ್ದಾರೆ ಐಸ್ ಕ್ರೀಮ್ ಮುಂದೆ.
ಆನೆಸ್ಟ್ ಒಪಿನಿಯನ್ ಐಸ್ ಕ್ರೀಮ್ ಅಂಗಡಿ ಬಗ್ಗೆ.
Okay okay, not more than super.
ಇಟ್ಕೊಳ್ಳಿ,
ಏನ್ ನಂದಿನಿನೋ
ಹಾಂ, ಅದಕ್ಕೆ ಇಷ್ಟು ಜನ ಎಲ್ಲ ಫುಲ್ಲು. ನಮ್ಮ ನಂದಿನಿ ಐಸ್ ಕ್ರೀಮ್ ಇವ್ರು ಯಾರೂ ಟೇಸ್ಟ್ ಮಾಡಿಲ್ವಾ ಅಂತ.
ಸುಮ್ಮನೆ ಹೆಸರು ಓಡ್ತಾವ ಕೆಲವೊಂದು ಅಷ್ಟೇ, ಟೈಮು ಹೆಸರು ಅಷ್ಟೇ.
ಆನೆಸ್ಟ್ ಒಪಿನಿಯನ್ ಏನು?
ಕೈ ತೊಳ್ಕೊಂತೀನಿ, ಕೈ ತೊಳ್ಕೊಂತೀನಿ.
ಓಕೆ ಓಕೆ
ಓಕೆ, ನಮಗೆ ಮೊದಲಿಂದ ನಂದಿನಿ ತಿಂದು ತಿಂದು ಬೇರೆದೆಲ್ಲ ಟೇಸ್ಟ್ ಮಾಡಿದ್ರೆ ಓಕೆ ಓಕೆ ಅನ್ಸುತ್ತೆ.
ನಂದಿನಿ ಅಂತೂ ಸೂಪರ್.
ಬಟ್ ಇಲ್ಲಿ ಇದೇ ಫೇಮಸ್. ಸೂಪರ್ ಆಗಿದೆ, ಸೂಪರ್ ಆಗಿದೆ ಅಂತ ಒಂದು ಟೈಮ್ ಬಂದು ಹತ್ತು ಕಾಲಾದರೂ ಇನ್ನೂ ಐಸ್ ಕ್ರೀಮ್ ಶಾಪ್ ಮುಂದೆ ಮಾತ್ರ
ಚಿಪ್ಸ್ ಆರ್ಡರ್ ಬಂದು
ಜನ ಕಡಿಮೆ ನಿಂತಿಲ್ಲ. ಆಯಿತು, ಇವಾಗ ರೂಮ್ ಹೊರ್ಟ್ಬಿಟ್ಟು ಹೋಗಿ ಮಲ್ಗೋದು.
ಬಾಯ್ ಬಾಯ್, ನಾನು ಹಿಂದೆಗಡೆ ಹೋಗ್ತಿದ್ದೀನಿ.
ನೋಡ್ತಾ ಇವ್ ನಾಳೆ ಹಿಂದಕ್ಕೆ ಮಲ್ಕೊಳಕ್ಕೆ.
ಬಬ್ಬಾ
ರೂಮಿಗೆ ಬನ್ನಿ.
ನಾನು ಹಿಂಗೆ. I good night, good night, good night. ನಾಳೆ ಎದ್ದೋಳೋಣ.
ಅಷ್ಟು ನಮ್ಮ ಪಾರ್ಥಂಗೆ first.
Hi friends, hi friends, good morning.
hi
ನಿಮ್ಮ SiRi MaNe kannada vlogsಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಬಂದು
ವ್ಲಾಗ್ ಬಂದು ವೆನಸ್ಡೇ
ಒಂದು ಟ್ರಿಪ್ ಎಲ್ಲಿಗೆ?
trip beach.
ನನಗೆ ಗೊತ್ತಿಲ್ಲಲ್ಲ ಇದು ಎಲ್ಲಿ ಹೋಗ್ತಿದ್ವಿ ಏನೋ ಅಂತ ನೋಡೋಣ ಇವತ್ತಿನ ವ್ಲಾಗ್.
ಹ್ಞೂ ಕಾರಿಗೆ ಹೋದಾದ್ಮೇಲೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ನನ್ನನ್ನೇ ಹಿಡಿತಾರೆ ನನ್ನ ಮಗ. ಎಲ್ಲರೂ ರೆಡಿ ready.
Hi friends,
ಆಮೇಲೆ
ಇವತ್ತು ಇವತ್ತಿನ ಇವತ್ತು ಡೇ ಬಂದು ವೆನಸ್ಡೇ.
ಮತ್ತೆ ಮತ್ತೆ ಅದೇ ಡೇ ಹೇಳ್ತಾರೆ, ಮತ್ತೆ ಅದೇ ಹೇಳ್ತಾ ಇರ್ತಾರೆ. ಅದು ಬಿಟ್ಟು ಬೇರೆ ಏನು ನನ್ನ ಮಕ್ಕಳು ಹೇಳೋದಿಲ್ಲ.
ಇವಾಗ ಇವಾಗ ಎಲ್ಲರೂ ರೆಡಿ ಆಗ್ ರೆಡಿ ಆಗ್ತಾ ಇದ್ದಾರೆ. ಚಿಂಟು, ಚೇತಕ, ಅತ್ತೆ, ನಾನು ರೆಡಿ ಆಗಿದ್ವಿ. ಮಾವ ಸ್ನಾನಕ್ಕೆ ಹೋಗಿದ್ದಾರೆ.
ತಲೆ ಇನ್ನ ಒರ್ಸಮ್ಮ ನೀನು, ಒದ್ದೆ ಇದೆ ಟವಲ್ ಫುಲ್ಲು.
ಮಾವ ಸ್ನಾನಕ್ಕೆ ಹೋಗಿದ್ದಾರೆ ಅಲ್ಲಿ.
ಹಾಂ,
ಚಿಂಟು ಇಲ್ಲಿ ಬಾಟಲ್ ಆಟಾಡ್ತಾ ಇದ್ದಾನೆ.
ಏನು ಒಂದು ತಲೆ ನೀರೇ ಹಿಂಡಿಲ್ಲ ನನ್ನ ಮಗಳು ಅನ್ಸುತ್ತೆ ಫುಲ್ಲು.
ಆ, ಅಕ್ಕ ತಲೆ ಬಾಸ್ಕೋತಾ ಇದ್ದಾಳೆ.
ಹಾಂ, ಟವಲ್ ಹಿಂಗೆ ಒದ್ದೆ ಇದೆ ನಮ್ಮ ಟವಲು.
ನಾನು ಇದ್ರಲ್ಲಿ ಆಟ ಆಡ್ತಾ ಇದ್ದೀನಿ ಕೃಷ್ಣ ಅದ್ರಲ್ಲಿ.
ಹಿಂಗೆ ಹಿಂಗೆ ಅಂದು ಅಂದ್ಬಿಟ್ಟು ಟವಲ್ ಕಟ್ಟಿದ್ರು.
ಹಾ, ಈಗ ನಾವು ವಿರ್ಜಿತಿ ಹೋಟೆಲ್ಗೆ
ಕೂದಲು ನಂಗೆ ಹಿಂಡ್ಬಿಟ್ಟು ಮಾಡೋದು
ಕೂದಲನ್ನ ಹಿಂಡಿದ್ದು, ಬಟ್ಟೆನೆಲ್ಲ ಕೂದಲನ್ನ ಹಿಂಡಿದೆ.
ಹೋಗ್ಬೇಕು. ಹೋಟೆಲು ಹಾಂ ಹೋಟೆಲ್ಗೆ ಆಚೆ ಕಡೆ ಹೋಟೆಲ್ಗೆ ಹೋಗಿ ವೆಜ್ಜು ಊಟ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋದು.
ನಮ್ಮ ಹುಡುಗ ನೋಡ್ತಾರೆ. ಆಮೇಲೆ
ಆಮೇಲೆ ಬೀಚು,
ಯಾವುದು ಬೀಚ್ ಇಲ್ಲ, ಬೀಚೆಲ್ಲ ಬಿಟ್ಟು ಬಂದ್ಬಿಟ್ಟಿದ್ದೀವಿ.
ಬೀಚ್ ಇದೆ.
ಬಟ್ ನಮ್ಮ ಪಾರ್ಥಂಗೆ ಬಟ್ ಬೀಚ್ ಬೇಕಂತ ನಮ್ಮದು ಹೊಳೆಲೇ ಹೋಗಿ ಆಡಿದ್ರು ಆಗಿರೋದೇ ನಾವು ಊರಲ್ಲಿ.
ಆದ್ರೆ ಮಾವ ಮಾವ ಅಲ್ಲಿ ನಿಲ್ಸೇ ಇಲ್ಲ, ಅಲ್ಲಿ ನೀರಿತ್ತು.
ಅಲ್ಲೇ ಎಲ್ಲಂದ್ರಲ್ಲೆಲ್ಲ ನಿಲ್ಸಂಗಿಲ್ಲ ಮಗನೇ.
ಅಯ್ಯ ಅಲ್ಲ, ಅದು ಮ್ಯಾಪಿತ್ತಲ್ಲ.
ನೈಟ್ ಉಡುಪಿಯಲ್ಲೆಲ್ಲ ಓಡಾಡಿ ಸುತ್ತಾಡಿ ಆನಂತರ ಮಂಗಳೂರು ಟ್ರಾಫಿಕಲ್ಲಿ ಮುಗಿಸ್ಕೊಂಡು ಬಂದು ನಾವು ಮಿಡ್ ನೈಟ್ ಒಂದು ಟ್ವೆಲ್ ಓ ಕ್ಲಾಕಿಗೆ ಹೋಮಲ್ಲಿ ಸಾರಿ ರೂಮಲ್ಲಿ ಸ್ಟೇ ಆಗಿದ್ದು, ನೈಟು ಮಲಗಿದ್ದು. ಆನಂತರ ನಾವು ಇದ್ದಿದ್ದ ರೂಮಲ್ಲಿ ಏನು ಊಟಕ್ಕೆಲ್ಲ ತಿಂಡಿಗೇನು ಫೆಸಿಲಿಟಿ ಇರಲಿಲ್ಲ, ಜಸ್ಟು ಬರೀ ಮಲಗೋದಕ್ಕಷ್ಟೇ ಇದ್ದಿದ್ದು. ಬಟ್ ರೂಮ್ ತುಂಬ ಚೆನ್ನಾಗಿತ್ತು, ಒಳ್ಳೆ ಕೂಲಾಗಿ ಎ ಸಿ ಎಲ್ಲ ಇತ್ತು. ಆನಂತರ ನಾವು ನೆಕ್ಸ್ಟು ಹೋಟೆಲ್ಗೆ ಹಂಗೆ ಆನ್ the way ಬೆಂಗ್ಳೂರಿಗೆ ಹೊರಟ್ಬಿಡೋಣ, ಹೋಗೋ ರೋಡಲ್ಲೇ ನಮಗೇನಾದರೂ ಹೋಟೆಲ್ ಸಿಕ್ಕಿದ್ರೆ ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡ್ಬಂದಿದ್ದು. ಇದೊಂದು ಹೋಟೆಲ್ ಪ್ರಿಯದರ್ಶಿನಿ ಅಂತ. ಆದರೆ ನಾನು ಇನ್ನೊಂದು ಸರಿ ಹೋಟೆಲ್ಗೆ ಬರೋದಕ್ಕೆ ಇಷ್ಟನೇ ಪಡಲ್ಲ, ಅಷ್ಟು ಕೆಟ್ಟದಾಗಿತ್ತು ಎಲ್ಲ ಊಟನೂ.
ಹಾಯ್ ಫ್ರೆಂಡ್ಸ್, ಇದು ಊಟ ಚೆನ್ನ
ಹೆಂಗಿತ್ತು ಫ್ರೆಂಡ್ಸ್ ತಿಂಡಿ ಹೇಳಿ ಫ್ರೆಂಡ್ಸ್? ಅದು
ಪ್ರಿಯದರ್ಶಿನಿ ಹೋಟ್ಲು.
ಚೆನ್ನಾಗಿತ್ತು. ಮಸಾಲೆ ದೋಸೆ ಮತ್ತೆ ರೈಸ್ ಪಲಾವು ಮತ್ತೆ ಮಂಗಳೂರು ಏನೋ ಮಂಗಳೂರು ಬನ್ನು ಬನ್ಸು, ಅದಾದ್ಮೇಲೆ
ಬಂದ್ ಬಂದ್
ಬಜ್ಜಿ, ಗೋಲಿ ಬಜ್ಜಿ.
ಬಜ್ಜಿ, ಬೋಂಡ ಬಜ್ಜಿ, ಅದಾದ್ಮೇಲೆ ಎರಡು ಮ- ಎರಡು ಮಸಾಲೆ ದೋಸೆ, ಸೆಟ್ ದೋಸೆ, ಮತ್ತೆ ಒಂದು ಕೇಸರಿ ಬಾತು, ಮತ್ತೆ ಆ, ಎರಡು ಒಂದು ಟೀ ಮತ್ತೆ ಕಾಫಿ ಬೈಟು.
ಹಾಂ, ಪಲಾವು.
ಹಾ, ಪಲಾವ್ ಅದೇ ಅದೇ.
ಅದೇ ಹೇಳಿದ್ನಲ್ಲ ರೈಸ್ ಬಾತು
ಹಾ.
ಚಟ್ನಿ, ಸಾಂಬಾರು.
ಎಲ್ಲ.
ಅದೆಲ್ಲ ಫುಲ್ಲು ಚೆನ್ನಾಗಿತ್ತು. ಆದ್ರೆ ಅವರು ಮಸಾಲೆ ದೋಸೆಗೆ ಖಾರನೇ ಹಾಕಿಲ್ಲ.
ಮಸಾಲೆ ಹಾಕಿಲ್ಲ.
ಮಸಾಲೆ ದೋಸೆಗೆ ಮಸಾಲೆನೇ ಇಲ್ಲ ಒಳಗಡೆ, ಪ್ಲೈನ್ ದೋಸೆಗೆ ಆಲೂಗಡ್ಡೆ ಪಲ್ಯ ತುಂಬ ಕೊಟ್ಟವ್ರೆ.
ಅಷ್ಟು
ಛೇ, ಎಂತ ಮೋಸ
Oh, there is beach.
ಅಲ್ಲ ಪಾರ್ಥ.
Beach ಅಲ್ವಾ ಇದು? ಹಾ.
ಏನೋ ಒಂಥರ ಡಿಫ್ರೆಂಟಾಗಿರುವಂತಹ ತಿಂಡಿ ಬ್ರೇಕ್ಫಾಸ್ಟ್. ಓಕೆ ಓಕೆ, ನಮ್ಗೆ ಯಾಕೋ ಇಷ್ಟನೇ ಆಗಲ್ಲ ಔಟ್ಸೈಡ್ ಬಂದರೆ ಕೆಲವೊಂದು ತಿಂಡಿಗಳು. ಬೆಳಿಗ್ಗೆ ಯಾವುದ್ರಲ್ಲೂ ಏನರಲ್ಲೂ ಆಯಿಲ್ ಇಲ್ಲ, without oil food.
Without oil food.
Diet ಮಾಡೋರಿಗೆ ಈ ಥರ ವೆರೈಟಿ ವೆರೈಟಿಯ ಫುಡ್ನ ಎಣ್ಣೆನೇ ಇಲ್ಲದೆ ತಿನ್ಬೋದು. ಇಂಥ ಕಡೆ ಎಲ್ಲ ನಾನೇನಾದರೂ ಹೋಟ್ಲು ಮಾಡಿದ್ರೆ ಒಂದೊಳ್ಳೆ ವ್ಯಾಪಾರ ಮಾಡ್ಬೋದು ಅಲ್ಲ ಬರ್ತಾ?
ಹಾ ಹಾ ಮಾರಿ.
ಹಾಂ,
ನಮ್ಮಪ್ಪ ನಮ್ಮ ಅಮ್ಮನೂ ಮಾರ್ಬೇಕು.
ಎಲ್ಲರನ್ನೂ ಹೋಟೆಲ್ ಇಟ್ಕೊಂಬಿಡೋಣ ಅತ್ತಗೆ
ಆ
ಎಲ್ಲ hotel business side by side.
ಅಷ್ಟೇ.
ಅದು ನಾನ್ ವೆಜ್ ಮಾಡಲಿ, ನಾವು ವೆಜ್ ಮಾಡೋಣ.
ಹಾ.
ನಮ್ದು ವೆಜ್ ಹೋಟೆಲು, ಅವ್ರದ್ದು ನಾನ್ ವೆಜ್ ಹೋಟ್ಲು.
ನಾವು ನಮ್ಮಪ್ಪ ಕಬಾಬು, ಮಮ್ಮಿ ಬಿರಿಯಾನಿ.
ನಿಮ್ಮ ಮಾವನ್ ಏನ್ ಮಾಡ್ಸೋದು?
ಮಾವನ ಕಸ್ಟಮರ್.
ಮಾವ ಬರೀ ತಿನ್ನೋದು ಬಂದು
ಟೇಸ್ಟ್ ನೋಡೋದು ಅಮ್ಮ.
ಇಲ್ಲೇ ಬಂಡೆ ಸಿಕ್ಕಿದೆಯಲ್ಲ, ಇಲ್ಲಿ ಓಡದ ತೆಗಿ. ಇವಾಗ ಇಷ್ಟು ಈಸಿಯಾಗಿ ರೋಡ್ ಮಾಡ್ತಾರೆ, ಅವಾಗೆಲ್ಲ ಹೆಂಗೆ ಮಾಡ್ತಾ ಇದ್ರು, ಬರೀ ಕೈಯಲ್ಲಿ.
ಚಿಂಟು ಚಿಂಟು ನಮ್ಮ ಮ್ಯಾಮ್ ಹೆಂಗ್ ಹೇಳ್ಕೊತಿದ್ರು ಗೊತ್ತಾ? ಕೃಷ್ಣ ಅಲ್ಲಿ ಅರ್ಜುನ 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 ಸುಮ್ಮನೆ ಕೂತಿದ್ದಾನೆ, ನಾನು ಯುದ್ಧ ಮಾಡಲ್ಲ ಯುದ್ಧ ಮಾಡಲ್ಲ ಅಂತ ಕೃಷ್ಣ ಬಂದು ಹೇಳ್ತಾರೆ.
ಫುಲ್ ರೋಡೆಲ್ಲ
ಬೆಳಗ್ಗೆ ತಿಂಡಿ ತಿಂದಿದ್ದು ಮಾತ್ರ ಹೋಟೆಲ್ ನೆನೆಸ್ಕೊಂಡ್ರೆ ನನಗೆ ಈಗಲೂ ಒಂಥರ ಫೀಲ್ ಆಗುತ್ತೆ. ಯಾಕಂದರೆ ನಾನೇ ಅಷ್ಟು ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಅನ್ನಿಸ್ತು ಒಂದೊಂದು ಸರಿ. ಈ ಥರ ಹೋಟೆಲ್ಗಳೆಲ್ಲ ಹೋಗಿ ತಿಂಡಿ ತಿಂದಾಗ ನನಗೆ ಅನ್ಸಿರುತ್ತೆ, ನಾನು ಯಾಕೆ ಇಂಥ ಜಾಗಗಳಲ್ಲಿ ಒಂದು ಹೋಟ್ಲು ಮಾಡಬಾರ್ದು, ಹೋಟ್ಲು ಮಾಡಿದ್ರೆ ಮೇ ಬಿ ಚೆನ್ನಾಗಿ ಒಂದೊಳ್ಳೆ ಮೂವ್ ಆಗುತ್ತೇನೋ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಯಾಕಂದರೆ ಅಷ್ಟು ಕೆಟ್ಟದಾಗಿತ್ತು ತಿಂಡಿ, ಬಟ್ ಅದಕ್ಕೂ ಅಷ್ಟು ಜನ ಅವರು ಊಟ ಮಾಡಿ ಊಟ ಮಾಡ್ತಾಯಿದ್ರು. ನಮಗಿಷ್ಟ ಆಗಲ್ಲ ಅಂತ ಯಾರಿಗೂ ಇಷ್ಟ ಆಗಬಾರ್ದು ಅನ್ನೋದೇನಿಲ್ಲ, ಬಟ್ ಒಂದು ಬೇಸಿಕ್ ಒಂದು ತಿಂಡಿಗೆ ಯಾವ ರೀತಿಯಾಗಿ ಇರಬೇಕು ಅನ್ನೋದಿರುತ್ತಲ್ಲ, ಅದೇ ಇರಲಿಲ್ಲ. ಯಾವ ದೋಸೆಗೂ ಒಂದು ಸ್ಪೂನ್ ಎಣ್ಣೆನೂ ಹಾಕಿರಲಿಲ್ಲ, ಒಂಚೂರು ಎಂಥದ್ದು ಇಲ್ಲ ಫ್ರೆಂಡ್ಸ್. ಮಸಾಲೆ ದೋಸೆ ಅಂತ ಹೇಳಿದ್ರೆ ಅದು ನಂಗೆ ಇವತ್ತಿಗೂ ಅದು ರೊಟ್ಟಿ, ನಮ್ಮ ಮನೇಲಿ ಅಮ್ಮ ಮಾಡೋ ರೊಟ್ಟಿ ಥರನೇ ಫೀಲ್ ಇತ್ತು. ಹೇಗೋ ಒಟ್ನಲ್ಲೆಲ್ಲ ತಿಂಡಿ ತಿನ್ಕೊಂಡು ಹಾಗೆ ಸುತ್ತಮುತ್ತ ಇರುವಂಥ ಪ್ಲೇಸಸ್ನ ನೋಡಿಕೊಂಡು ಬಂದ್ವಿ.
ಮಳೆ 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 ಮಳೆ. ಚಿಕ್ಕೀಸ್ದು ಕೋಕೋಬಾರ್ ಅಂತ ಅಲ್ಲಿಂದ ಬೋರ್ಡ್ ಹಾಕೊಂಡ್ ಬಂದಿದ್ರು. ನೋಡೋಣ ಹಾ ಹೇಗಿದೆ ಅಂತ ಒಂದು ಟೂ ತ್ರೀ ಕಿಲೋಮೀಟರ್ಸ್ ಇಂದ ನೋಡ್ಕೊಂಡ್ ಬರ್ತಾ ಇದ್ವಿ ಫ್ರೆಂಡ್.
ಅದೇನು ಎರಡು ಕಿಲೋಮೀಟರ್ ಇಂದ ಹಾಕೊಂಬಂದಿಲ್ವಾ?
ಕೋಕೋ ಬಾರ್ ಅಂತ, ಹಾ ಹಾನ್ ಬಾಲ್ ಚಿಕ್ಕೀಸ್ ಅಂತ, ಅದ್ರ ಸ್ಪೆಷಲ್ ಕೋಕೋ ಬಾರ್ ಚಿಕ್ಕೀಸ್
ಹೊಸ್ದಾಗಿ ಓಪನ್ ಮಾಡಿರೋದು. ಬರೀ ಚಿಕ್ಕೀಸ್ ಚೀಸು, ಇದು ಏನಂತಾರೆ, ಏನಂತಾರಮ್ಮ, ಚಿಕ್ಕೀಸು, ಕೋಕೋ ಬಾರು.
ಮತ್ತೆ ಕೋಕೋ ಬಾರು ಅಂದ್ರೆ ಕೊಬ್ಬರಿ ಮಿಠಾಯಿ ಥರ ಚೆನ್ನಾಗಿದೆ, ಗಸಗಸೆ ಎಲ್ಲ ಹಾಕಿರೋದು ಫ್ಲೇವರ್.
ಹಳೇ ಕಾಲದಲ್ಲಿ ಕೊಬ್ಬರಿ ಮಿಠಾಯಿ ಮಾಡ್ತಿದ್ರಲ್ಲ, ಅದನ್ನ ರೀಕ್ರಿಯೇಟ್ ಮಾಡಕ್ ಹೋಗಿದ್ದಾರೆ.
ನಡಿ ಬೇಗ ನೀನು, ನನಗೆ ಪಟ ಪಟ ದಾರಿ ಬಿಟ್ಟು.
ಏ ಅಲ್ಲಲ್ಲಿ ಯಾಕೆ ಕೀಳ್ತಾ ಇದೆಯಾ ಅದನ್ನ?
ಸ್ವಲ್ಪ
ಏನ್ ಅಲ್ಲೆಲ್ಲಾದ್ರೂ ಸ್ವೀಟ್ ತಗೊಂಡ್ರಾಯ್ತು
ಹಿಂಗ್ ತೆಗಿ ಅಷ್ಟೇ.
ದಸರಾ ಸ್ವೀಟ್ ಎಲ್ಲ ಯಾಕೆ
ಅಪ್ಪ
ಓಪನ್
ಕಟ್ ಮಾಡ್ತೀಯಾ?
ಕಟ್ಟೆಲ್ಲ
ನೀನ್ ತಗೊಳ್ಳು.
ಬಿಟ್ಟೆ, ಓಪನ್ ಮಾಡಿದೀನಿ.
ಆಗಲ್ಲ.
ಅಕ್ಕ, how to open ಅಕ್ಕ?
ಹಂಗೇನದು?
ಹ್ಞೂ, cocoa bar, ಅದು bar ಟೈಪಲ್ಲಿ ಮಾಡ್ಕೊಟ್ಟಿರೋದು.
Just tear it here, there is tearing thing, no tear it.
Tear ಮಾಡು.
ಅದನ್ನ ಹಿಡ್ಕೊತಪ್ಪ
ಹೆಂಗಿದೆ?
ಇದನ್ನ.
ಇದೊಂದು ಚೆನ್ನಾಗಿದೆ ಅಂತ
ಏನ್ ಧರ್ಮಸ್ಥಳದ ಯಾವುದು ಪ್ರಸಾದ ಥರ ಹಂಗೆ ಇದೆ.
ಇದನ್ನ ಹಿಡ್ಕೊಳ್ಬೇಡ, ಇದನ್ನ ಯಾಕೆ ಹಿಡ್ಕೊತಿದ್ರೆ? ಸುಮ್ಮನೆ ಟೇರ್ ಮಾಡು.
ಪ್ರಸಾದ ಥರ ಇದೆ ಕೋಕೋ ಬಾರ್.
ಇಲ್ಲ,
ಏನು?
ಎರಡು ಒಟ್ಟಿಗೆ ಹಿಡ್ಕೋ, ಟೇರ್ ಮಾಡು.
ಗಸಗಸೆ ಫ್ಲೇವರ್ ಚೆನ್ನಾಗಿದೆ.
ಇದು ಆಗಿಲ್ವಾ?
ಚಿಕ್ಕ ಬೇಬಿ.
ಈಗ ಮಧ್ಯಾಹ್ನ ಆಗೇ ಹೋಯಿತು. ಜರ್ನಿ ಮಾಡ್ತಾ ಮಾಡ್ತಾ ಹೇಗೆ ಜರ್ನಿ ಮಾಡ್ತಾ ಇದೀವಿ ಅನ್ನೋದೇ ಗೊತ್ತಾಗ್ತಿಲ್ಲ. ಮನೆಯವ್ರಿಗಂತೂ ಪಾಪ ಒಬ್ಬರೇ ಕಾರ್ ಓಡಿಸಿ ಓಡಿಸಿ ಸಾಕಾಗಿತ್ತು. ಹಾಗಾಗಿ ನೀನೇ ಓಡಿಸು ಅಂತ ಹೇಳ್ಕೊಟ್ಬಿಟ್ರು. ನಾನು ಆಲ್ಮೋಸ್ಟ್ ಕಾರ್ ಕಲಿತು ಒಂದು ಫೋರ್ ಇಯರ್ಸ್ ಆಯ್ತಾ ಬಂತು, ಫೋರ್ ಟು ಫೈವ್ ಇಯರ್ಸ್ ಆಯ್ತಾ ಬಂತು. ಇಷ್ಟು ವರ್ಷದಲ್ಲಿ ಒಂದು ದಿನವೂ ನಮ್ಮ ಮನೆಯವ್ರು ನನ್ನ ಪಕ್ಕ ಬಂದು ಈ ಥರ ಕೂತೇ ಇಲ್ಲ ಕಾರ್ ಓಡಿಸ್ಬೇಕಾದ್ರೆ. ಅವ್ರಿಗೆ ನಾನು ಕಾರ್ ಓಡಿಸ್ತೀನಿ ಅಂದ್ರೆ ಸಾಕು, ಅಮ್ಮ ತಾಯಿ ನೀನೇನು ಬೇಡ, ನಾನು ಇಲ್ದೇದಾಗ ಓಡಿಸ್ಕೊ ಹಂಗೆ ಹಿಂಗೆ ಅಂತ ಅನ್ನೋರು. ಇಲ್ಲಾಂದರೆ ಅವ್ರ ಕಾರಿಂದ ಇಳಿದ್ಬಿಟ್ಟು ನಾನು ಒಬ್ಳಿಗೆ ಕಾರ್ ಕೊಡೋರು, ನೀನು ಒಬ್ಬಳೇ ಹೆಂಗಾದರೂ ಹೋಗು ಅಂತ. ಬಟ್ ಈಗ ಅವ್ರಿಗೆ ಮೂರು ದಿನದಿಂದ ಕಂಟಿನ್ಯೂಸ್ ಕಾರ್ ಡ್ರೈವಿಂಗ್ ಮಾಡಿ ಮಾಡಿ ಬ್ಯಾಕ್ ಪೈನು ಶುರುವಾಯಿತು, ಕಾಲು ನೋವು ಶುರುವಾಯಿತು. ಹಾಗಾಗಿ ನನಗೆ ಕೊಟ್ಟರು. ನಾನು ಕೂತ್ಕೊಂಡೆ ಓಡ್ಸೋಣ ಅಂತ. ಬಟ್ ನಮ್ಮ ಮನೆಯವ್ರು ಕೂತ್ರೆ ನನಗೆ ಕೈಯೆಲ್ಲ ನಡ್ಗಕ್ಕೆ ಶುರುವಾಗಿತ್ತು. ಸ್ವಲ್ಪ ಹೋಗಿಸ್ಕೊಂಡೇ ಕೂಡ, ಅಂದರೆ ಶೇಕ್ ಮಾಡ್ತಾ ಇದೆಯಾ ಕಾರ್ನ, ನೀಟಾಗಿ ಒಂದು ವೇಲಿ ಹೋಗ್ತಾ ಇಲ್ಲ, ಮಿರರ್ ನೋಡ್ತಿಲ್ಲ, ಹಾಗೆ ಹೀಗೆ ಅಂತ. ಅದು ಇದ್ದಿದ್ದೇ ಯಾವಾಗಲೂ ಅವ್ರು ಬೈಯೋದು.
ಅತ್ತೆ, ಒಂದು ಇಟ್ಬಿಟ್ಟು ಇಟ್ಬಿಡಿ.
ಬರೀ ನಾನು ಚೈತು ಇಬ್ಬರೇ ಇದ್ದೀವಿ.
ಹಾ, ಇಲ್ಲಿ
ಚಿಂಟು ಸೈಡು ಇಲ್ಲಿ ನಮ್ಮ ಪಾರ್ಥ.
ನಾನು ಈಗ ನಾವು ಸ್ನ್ಯಾಕ್ಸ್ ತಿಂತಾ ಇದೀವಿ.
ಸ್ನ್ಯಾಕ್ಸ್.
ಅತ್ತೆ, ಮಾವ ಊಟ, ಮಸಾಲ ಊಟ,
ಊಟನ ಅದು ದೋಸೆ, ಬರೀ ಸ್ನ್ಯಾಕ್ಸ್ ಅದೂನು.
ದೋ- ದೋಸೆ ಹಾ, ಮತ್ತೆ ಅಕ್ಕ, ಚಿಂಟು, ನಾನು. ಚಿ- ಅಕ್ಕ ಪಾವ್ ಬಜ್ಜಿ, ಮತ್ತೆ ಚಿಂಟು ಸ್ಯಾಂಡ್ವಿಚ್, ನಾನು ಏ, ಗೋಬಿ ಮಂಚೂರಿ.
ಮರ್ತೇ ಹೋಯ್ತು, ನೀನ್ ಹೇಳಿದ್ದೆ ನಿನಗೆ ಮರ್ತೋಯ್ತಲ್ಲ.
ನಾನು ಹೇಳಿದ್ದು ಅಕ್ಕ ಹೇಳಿದ್ದು ಚಿಂಟು ಹೇಳಿದ್ದು.
ಗೋಬಿ ಮಂಚೂರಿ ಎಲ್ಲ. Bye bye two bye two bye five bye five ಎಲ್ಲರಿಗೂ.
improvement ಮಾಡಿದಾರಲ್ಲ ಫ್ಯಾನ್ಸ್ಗಳು. ವೈಫೈ ಮಾರಿ ಮಾರಿ ಬರೋದು.
ಸಂಜೆ ಸ್ನ್ಯಾಕ್ಸ್ ಅಂತಲೇ ಅನ್ಬೋದು. ನಾವು ಮಧ್ಯಾಹ್ನ ಊಟಕ್ಕೆ ಎಲ್ಲೂ ನಿಲ್ಸೋದಕ್ಕೆ ಆಗಲೇ ಇಲ್ಲ. ಒಂದೇ ಸರಿ ಸ್ವಾತಿ ಡೆಲಿಕೆಸಿಗೆ ಹೋಗ್ಬಿಡೋಣ, ಅಲ್ಲೇ ಚೆನ್ನಾಗಿರುತ್ತೆ. ಇನ್ನು ನಮ್ಗೆ ಬೆಳಗ್ಗೆ ಬೇರೆ ತಿಂದಿದ್ದು ಟೇಸ್ಟ್ ನೆನೆಸ್ಕೊಂಡು ಹೊಸ ಹೋಟ್ಲುಗಳು ಟೇಸ್ಟ್ ಮಾಡೋದೇ ಬೇಡ, ನಾವು ಏನು ಹೋಟೆಲ್ದು ರುಚಿ ನೋಡಿದ್ವೋ ಅಲ್ಲೇ ಹೋಗಿ ತಿಂದ್ರಾಯ್ತು ಅಂದ್ಬಿಟ್ಟು ಅದೇ ಒಂದು ಹೋಟೆಲ್ಗೆ ಹೋಗೋಣ ಅಂತ ಇಲ್ಲಿವರೆಗೂ ಡ್ರೈವ್ ಮಾಡ್ಕೊಂಡು ನಾನೇ ಬಂದೆ. ಇಲ್ಲೆಲ್ಲ ಮಕ್ಳಿಗೆ ಏನೇನು ಬೇಕೋ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ರು. ನಾನು ನಮ್ಮ ಮನೆಯವ್ರು ಮಾತ್ರ ದೋಸೆ ಮಾಡ್ಕೊಂಡ್ವಿ. ಅವರು ಮಸಾಲೆ ದೋಸೆ ಮಾಡಿದರು, ನಾನು ಓಪನ್ ದೋಸೆ ಮಾಡಿದ್ದೆ. ಮಸಾಲೆ ಇಷ್ಟ ಆಗುತ್ತೆ ಓಪನ್ ದೋಸೆ, ಚಪಾತಿ ಎಲ್ಲ ಜಾಸ್ತಿ ಹಾಕಿ.
ಚಿಂಟು ಸ್ಯಾಂಡ್ವಿಚ್ ತುಂಬಾ ಚೆನ್ನಾಗಿದೆ ಕಣೋ. Thank you, thank you, thank you.
Finally ಎಲ್ಲರೂ ಹೊಟ್ಟೆ ತುಂಬ ತಿಂದಿದ್ದಾಯಿತು. ಏನೇನು ಬೇಕೋ ಎಲ್ಲ ತರಿಸ್ಕೊಂಡು ಆನಂತರ ಒಂದೊಳ್ಳೆ ಕಾಫಿ. ನನಗೆ ಫಿಲ್ಟ್ರ್ ಕಾಫಿ ಹೊರಗಡೆ ಬಂದಾಗ ಭಾಳ ಇಷ್ಟ ಆಗುತ್ತೆ ಕುಡಿಬೇಕಂತ. ಮನೇಲಿದ್ದರೆ ನನಗೆ ಕಾಫಿ ಕುಡಿಯೋಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ.
ಅಪ್ಪ ಹೆಂಗೋ ಚಿಕ್ಕ ತೊಗೊಂಬಂದಿದ್ದೀರ, ದೊಡ್ಡ ತರ್ಬೇಕು ದೊಡ್ಡ ತರ್ಬೇಕು ಅಂತಿರಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ನಮ್ಮ ಚಿಂಟುಗೆ ನೆಕ್ಸ್ಟ್ ಟೈಮ್ Sandwich.
Sandwich.
ಅವ್ನು ನಮ್ಮ ಪಾರ್ಥ ನಮ್ಮನ್ನು ಬಿಟ್ಟು ಹೋಯ್ತಾ ಇರ್ತಾನೆ ಫ್ರೆಂಡ್ಸ್, ನಿಲ್ಲಂಗೆ ಇಲ್ಲ ಅವನು, ಓಡು. ಆಯ್ತು, ಸ್ವಾತಿ ಡೆಲಿಕೆಸಿ. ಏ ಬಾರೋ, ಕಾರ್ ಹತ್ರ ನಿಲ್ಲೋಣ, ಅಲ್ಲಿ ಯಾರೂ ಇಲ್ಲ.
ಅಪ್ಪ ಸ್ಪೆಕ್ಸ್ ತೊಳ್ಕೊಂತಾರೆ.
ನಮ್ಮ ಪಾರ್ಥ.
ಫೈನಲಿ ಬೆಂಗಳೂರಿಗೆ ಬರ್ತಾ ಬರೀ ಮಳೆ ಮಳೆ, ಬರೀ ಮಳೆಯಲ್ಲೇ ಬರೋದಾಗೋಯ್ತು ನಮ್ಮ ಕೆಲಸ. ನಂತರ ನಾವು ಅಣ್ಣ ಮನೆಗೆ ಹೋದ್ವಿ. ಅಲ್ಲಿ ಅಣ್ಣ ಅಡುಗೆ ಎಲ್ಲ ಮಾಡಿಸಿದ್ರು. ಮತ್ತು ಅಣ್ಣ ಮನೇಲಿ ನಾನ್ ವೆಜ್ ತಿನ್ಕೊಂಡು ಆನಂತರ ನಮ್ಮ ಚರಿ ಮರಿನ ಕರ್ಕೊಂಡು ನಮ್ಮ ಮನೆಗೆ ಇವಾಗ ಹೊರಟಿರೋ ಅಂಥದ್ದು.
Guys.
Wow, ಇನ್ನೊಂದ್ಸರಿ ಹೇಳವ.
Hi guys.
ಹಾ, ಹಾಯ್ ಗಾಯ್ಸ್. ಆಮೇಲೆ ಸುಮ್ನಿರಪ್ಪ ಬರ್ತಾ ನಮ್ಮ ಹುಡುಗಿ.
ಈಗ ನಾವು ನಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗ್ತಾ ಇದೀವಿ.
ಅಯ್ಯೋ,
ಇವತ್ತು ಸ್ಪೆಷಲ್ ಬಿರಿಯಾನಿ ಏನು ಮಾಡಿಲ್ಲ, ಬರೀ ಚಿಕನ್ ಸಾರು ಮತ್ತೆ ಅನ್ನ, ಮೊಟ್ಟೆ, ಕಬಾಬು, ಬರೀ ನಾಲ್ಕು.
ಹಾ ಮಟನ್ ಸಾರು ಮಗ ಅದು.
ಮಟನ್ ಸಾರು ಮಾಡಿದ್ರು ಇಷ್ಟೇನೆ.
ಹಾ ಈಗ
ಅದು ಚೆನ್ನಾಗಿತ್ತು.
ಹಾ
ಬಂದ್ವಿ.
ಏನ್ ಹೇಳ, ನೀಟಾಗಿ ಹೇಳ. ಹಾ ಹೇಳಪ್ಪ.
ಅತ್ತೆ ಮನೆ ಹೋಗ್ತಾ ಇದ್ದೀವಿ ಗೈಸ್. ಕಾಶ್ಮೀರ್
ಹಾ
ಮತ್ತೆ
ಹಾ ಮತ್ ಅಷ್ಟೇ.
ಅಷ್ಟೇ.
ಟ್ರಿಪ್ಪಿಗೆ ಯಾಕೆ ಬಂದಿಲ್ಲ ನಮ್ ಚೆರಿ ಮರಿ?
ಪಾಠ ಒಬ್ಳೆ ಆಗಿದ್ದ, ನಾನು ಕರ್ಕೊ ಬಂದಿಲ್ಲ.
ಕರ್ಕೊಂಡ್ ಬಂದಿಲ್ಲ. ಅದಕ್ಕೆ ಇವಾಗ ಪಾರ್ಥನ ಬಿಟ್ಟು ಹೋಗ್ತಾ ಇದೀವಿ ನಾವು, ಅಲ್ವಾ?
ಸರಿ, ಯಾರ್ದು ಯಾರು ಗೊತ್ತಾ ಯಾರಿದ್ರು
ಟ್ರಿಪ್ಗೆ
ಟ್ರಿಪ್ ಹೋಗ್ತಾ ಇದೀವ ಪಾರ್ಥನ್ ಬಿಟ್ಟು?
ಸರಿ.
ಬಿಟ್ಟು ಹೋಗೋಣ, ಕರ್ಕೊಂಡು ಹೋಗೋಣ?
ಕರ್ಕೊಂಡು ಹೋಗೋಣ.
ಕರ್ಕೊಂಡು ಹೋಗೋಣ. ನಮ್ ಚೆರಿ ಗುಡ್ ಗರ್ಲಪ್ಪ, ಕರ್ಕೊಂಡು ಹೋಗೋಣ ಅನ್ನತ್ತೆ. ನಮ್ ಪಾರ್ಥ ಮಾತ್ರ ಬಿಟ್ಟು ಹೋಗೋಣ ಅನ್ನೋದು ಅಲ್ಲ.
ಕರ್ಕೊಂಡು ಹೋಗೋಣ ಪಾರ್ಥನ.
ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗಬೇಕಾದ್ರೆ ಚರಿ ಮರಿನ ಬಿಟ್ಟು ಹೋಗೋದಕ್ಕೆ ನಮಗಂತೂ ಇಷ್ಟ ಆಗೋದಿಲ್ಲ. ಆದರೆ ನಮ್ಮ ಚರಿ ಮರಿದು ಒಂದೇ ಒಂದು ಪ್ರಾಬ್ಲಮ್ ಏನಂದರೆ ಊಟ ಮಾಡೋದಿಲ್ಲ. ಅವರಮ್ಮ ಅವರಪ್ಪ ಇದ್ದರೆ ಊಟ ಮಾಡ್ತಾರೆ, ಇಲ್ಲ ಅಂದರೆ ಅವ್ರು ಊಟ ಮಾಡೋದಕ್ಕೆ ಸಖತ್ತು ಹಠ ಮಾಡ್ತಾರೆ. ಮನೆಯಲ್ಲೇನೋ ಒಂದೊಂದು ಗಂಟೆ ಇಟ್ಕೊಂಡು ರೋಡೆಲ್ಲ ತೋರಿಸ್ಕೊಂಡು ಊಟ ಮಾಡಿಸ್ಬಿಡ್ತೀನಿ. ಹೊರಗಡೆ ಹೋದಾಗ ಊಟ ಮಾಡ್ಸೋಕ್ಕೆ ಕಷ್ಟ ಆಗುತ್ತೆ ಅನ್ನೋದಕ್ಕೆ ಚರಿ ಮರಿನ ಬಿಟ್ಬಿಟ್ಟು ನಮ್ಮ ಪಾರ್ಥನ್ ಮಾತ್ರ ಕರ್ಕೊಂಡು ಹೋಗಿದ್ವಿ. ಅದಕ್ಕೆ ನಮ್ಮ ಚರಿ ಮರಿನ ಈಗ ನಮ್ಮನೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಇಲ್ಲಿಗೆ ನಮ್ಮ ಹಾಲಿಡೇ ಹಬ್ಬ ಎಲ್ಲನೂ ಕೂಡ ಮುಗ್ದು ಹೋಗಿತ್ತು. ನಾವು ಎಲ್ಲ ಸುತ್ತಾಡ್ಕೊಂಡು ಬರೋ ಅಷ್ಟರಲ್ಲಿ. ಆನಂತರ ಮಕ್ಕಳಿಗೆ ನೆಕ್ಸ್ಟ್ ಡೇಯಿಂದನೇ ಸ್ಕೂಲು ಕೂಡ ಇತ್ತು. ಹೇಗಿತ್ತು ಏನೋ ನಮ್ಮ ಒಂದು ಡೇ ವ್ಲಾಗ್ ಅಂತ ಹೇಳಿ ಕಮೆಂಟ್ ಮಾಡಿ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends. Thank you so much for watching. Bye bye.
ಅತ್ತೆ ಮ ಅತ್ತೆ ಮನೆ ಹೋಗ್ತಾ ಇದೀವಿ
ಊಟ ಎಲ್ಲ ಮುಗಿಸ್ಕೊಂಡು
ಫ್ರೆಂಡ್ಸ್.
ಹಾ ಬಾಯ್.
ಬಾಯ್.
ಊಟ ಎಲ್ಲ ಆಯ್ತು ಅಂತ ಹೇಳಿ, ಏನೇನು ತಿಂದ್ವಿ ಅಂತ?
ಅನ್ನ, ಚೀಚಿ ಸಾರು, ಕಬಾಬ್.
ಯಾರು ಮಾಡಿದ್ದೆಲ್ಲ?
ಮಾಮೆ.
ಇಲ್ಲ, ನಮ್ ಚರಿ ಮರಿ ಮಾಡ್ಕೊಟ್ಟಿದ್ ನಮ್ಗೆ.
ಮಾಮೆ ಮಾಮೆ.
ಹಾ, ಇವಾಗ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ ಗಾಯ್ಸ್.
ಕಾರಲ್ಲಿ ಹೋಗ್ತಾ ಇದ್ದೀವಿ ಮನೆಗೆ.
ಯಾರ ಮನೆಗೆ?
ಅತ್ತೆ ಮನೆಗೆ.
ಅಚ್ಚಿ ಮನೆಗೆ. ಹಂಗಾಗಿ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ. ಬಾಯ್ bye.
Bye bye, good night.
Bye bye.